ಈ ದಿನ ನನ್ನ ರಚನೆಯ 12 ಕತೆಗಳನ್ನು ಒಳಗೊಂಡಿರ್ತಕ್ಕಂತಹ ಗಣಪತಿಯ ಜನಪದ ಕಥೆಗಳು ಎಂಬ ಪುಸ್ತಕದ ಒಂದು ಬಿಡುಗಡೆ ಆಗ್ತಾ ಇದೆ. ಈ ಪುಸ್ತಕ ಬಿಡುಗಡೆಗೆ ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂತಹ ತುಮಕೂರು ವೀರಶೈವ ಕೋಆಪರೇಟಿವ್ ಬ್ಯಾಂಕ್ನ ಮಾಜಿ ನಿರ್ದೇಶಕರಾದ ಸನ್ಮಾನ್ಯ ಶ್ರೀ ಬಸವರಾಜಪ್ಪನವರು ಆಗಮಿಸಿದ್ದಾರೆ.
ಮಾಜಿ ಬಸವರಾಜ
ಅವರಿಗೆ ಸ್ವಾಗತವನ್ನು ಕೋರ್ತಾ ಇದ್ದೇವೆ. ಕಾರ್ಯಕ್ರಮಕ್ಕೆ ಸಿವಿಲ್ ಕಾಂಟ್ರಾಕ್ಟರ್ ಆಗಿರ್ತಕ್ಕಂಥ ಸನ್ಮಾನ್ಯ ರಮೇಶ್ ಅವರು ಆಗಮಿಸಿದ್ದಾರೆ ಅತಿಥಿಗಳಾಗಿ. ಅವರಿಗೂ ಕೂಡ ನಾವು ಸ್ವಾಗತವನ್ನು ಕೋರ್ತಾ ಇದ್ದೀವಿ. ಈ ಒಂದು ಸಮಾರಂಭಕ್ಕೆ ನಿವೃತ್ತ ಪ್ರಾಂಶುಪಾಲರು, ಇತಿಹಾಸ ಲೇಖಕರಾದ ಸನ್ಮಾನ್ಯ ಶ್ರೀ MS Nagaraju ಅವರು ಆಗಮಿಸಿದ್ದಾರೆ. ಅವರಿಗೂ ಕೂಡ ಸ್ವಾಗತವನ್ನು ಕೋರ್ತಾ ಇದ್ದೇವೆ. ಈ ಪುಸ್ತಕದ ಬಿಡುಗಡೆಗೆ ತಮ್ಮ ಆಫೀಸಿನಲ್ಲಿ ಅನುವು ಮಾಡಿಕೊಟ್ಟು ಈ ಪುಸ್ತಕ ಪ್ರಕಟಣೆಗೆ ಧನ ಸಹಾಯವನ್ನು ಮಾಡಿರ್ತಕ್ಕಂತಹ ರವೀನಾ ಬಿಲ್ಡರ್ಸ್ ಆ್ಯಂಡ್ ಡೆವಲಪರ್ಸ್ ಸಂಸ್ಥೆಯ ಮಾಲೀಕರಾದ ಶ್ರೀ ನಾರಾಯಣರವರು ಹಾಜರಿದ್ದಾರೆ. ಅವರಿಗೂ ಕೂಡ ಸ್ವಾಗತವನ್ನು ಕೋರ್ತಾ ಇದ್ದೇವೆ. ಹಾಗೆ ಈ ಸಮಾರಂಭಕ್ಕೆ ಭಾಗವಹಿಸಲು ದೂರದ ದಾವಣಗೆರೆಯಲ್ಲಿ ನೆಲೆಸಿರುವ ನಮ್ಮ ಪ್ರೀತಿಯ ಸತೀಶ್ ಗುಬ್ಬಚ್ಚಿಯವರು ಆಗಮಿಸಿದ್ದಾರೆ.
ಹ್ಞೂ.
ಅವರಿಗೂ ಕೂಡ ನಾವು ಸ್ವಾಗತವನ್ನು ಕೋರ್ತಾ ಇದ್ದೇವೆ.
Okay sir, thank you.
ಈಗ ಸಮಾರಂಭದ ಅಧ್ಯಕ್ಷತೆ ವಹಿಸಿರ್ತಕ್ಕಂಥ ಬಸವರಾಜಪ್ಪನವರು ಪುಸ್ತಕವನ್ನು ಬಿಡುಗಡೆ ಮಾಡ್ತಾರೆ. ಸರ್,
ಅಮೃತ ಹಸ್ತದಿಂದ ಬಿಡುಗಡೆ ಮಾಡೋದು.
ಈ ಮೇಲಿನ ಇದನ್ನು ತೆಗೀರಿ, ಇದನ್ನು ಆ ಕಡೆ ಇಟ್ಕೊಳ್ಳಿ, ರೈಟ್ ಸೈಡ್ ಈ ಥರ ಇಟ್ಕೊಳ್ಳಿ.
ಹಿಂದೆ ಅಲ್ಲ, ಎಲ್ರಿಗೂ ಒಂದೊಂದು ಕೊಟ್ಬಿಡ್ಲಿ. ತೆಗಿ ತೆಗಿ ಕೊಡಿ
ತೆಗೀಲಿ.
ಕೊಡಿ.
ನಾರಾಯಣ್ ಸರ್, ತಾವು
ನೀವು ಹಿಂಗೆ ಇಟ್ಕೊಳ್ಳಿ. ನೀವು ಎರಡು ಎರಡು ಭಾಗ ಮಾಡ್ಕೊಳ್ಳಿ.
ಸರ್, ಸ್ವಲ್ಪ ನೀವು ಈ ಕಡೆ ಬನ್ನಿ. ಸೊ ಎಲ್ಲ ಇಲ್ಲಿ ನೋಡಿ ಹಂಗೆ. ಮತ್ತೆ.
ಪುಸ್ತಕ ಬಿಡುಗಡೆ ಆಯಿತು. ಈಗ ಈ ಪುಸ್ತಕದ ಬಗ್ಗೆ ಮತ್ತು ಗಣಪತಿಯ ಬಗ್ಗೆ ನಮ್ಮ ಸಮಾರಂಭದ ಅಧ್ಯಕ್ಷತೆ ವಹಿಸ್ತಕ್ಕಂಥ ಬಸವರಾಜಪ್ಪನವರು ಒಂದು ನಾಲ್ಕು ಮಾತಾಡಬೇಕು ಅಂತೇಳಿ ಕೇಳ್ಕೊಳ್ತಾ ಇದ್ದೇವೆ.
ಈ ಬಿಡುಗಡೆ ಸಮಾರಂಭಕ್ಕೆ ಆಗಮಿಸಿರುವ ಎಲ್ಲ ನನ್ನ ಸ್ನೇಹಿತರಿಗೆ ನಮಸ್ಕಾರಗಳನ್ನು ಸಮರ್ಪಣೆ ಮಾಡ್ತಾ, ಗಣಪತಿ ಅನ್ನೋ ಪುಸ್ತಕದ ಕಂಟೆಂಟ್ ನಮ್ಮ ಸರ್ ಅವ್ರ ಹೆಸರೇನು ಬರ್ತದೆ, ಶಂಕರಾನಂದ್ರವರು ಬರೆದಿರ್ತಕ್ಕಂಥ ಈ ಪುಸ್ತಕವನ್ನು ಇವತ್ತು ಬಿಡುಗಡೆ ಮಾಡಿದ್ದೇನೆ.
ಶಂಕರಾನಂದ.
ಬಿಡುಗಡೆ ಮಾಡಿದ್ರ ಬಗ್ಗೆ ನನಗೆ ತುಂಬ ಅತೀವ ಸಂತೋಷ ಇದೆ. ಗಣಪನ ಬಗ್ಗೆ ಒಂದೆರಡು ಮಾತು ಹೇಳ್ಬೇಕಂದ್ರೆ, ನಾನು ಮೊಟ್ಟ ಮೊದಲು ಗಣಪತಿಯ ಬಗ್ಗೆ ಬರೆದಂತಹ ಪುಸ್ತಕದಲ್ಲಿ ಅನೇಕ ವಿಶೇಷತೆಗಳನ್ನು ಕಂಡಿದ್ದು ಸುಮಾರು 30 ವರ್ಷಗಳ ಹಿಂದೆ ತುಮಕೂರು ಹಿರೇಮಠದ ಮಠಾಧ್ಯಕ್ಷರಾದಂಥ ಶಿವಾನಂದ ಶಿವಾಚಾರ್ಯ ಸ್ವಾಮೀಜಿಗಳು ಅವರು ಗಣಪತಿ ಎಷ್ಟು ವಿಶೇಷತೆ ಇದ್ದಾರೆ, ಯಾಕೆ ಗಣಪತಿ ಮುಖ್ಯ ಅನ್ನೋದ್ರ ಬಗ್ಗೆ ಅವರು ಬರೆದಿದ್ರು. ಅದಾದ ನಂತರ ಅನೇಕ ಪುಸ್ತಕಗಳು ಬಿಡುಗಡೆ ಆಯಿತು. ಇವತ್ತು ನಮ್ಮ ಸ್ನೇಹಿತರು ಕೂಡ ಬಿಡುಗಡೆ ಮಾಡಿದ್ದಾರೆ. ಗಣಪ ಪ್ರಥಮ ಪೂಜಿತ. ಗಣಪನಿಗೆ ಪೂಜೆ ಸಲ್ಲಿಸದೆ ಯಾವುದೇ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡಬಾರದು ಅನ್ನೋದು ಅವನಿಗೆ ಸಿಕ್ಕಿರ್ತಕ್ಕಂಥ ಒಂದು ವರ. ಅವರ ತಂದೆ ತಾಯಿಗಳಿಂದ ಶಿವ ಪಾರ್ವತಿಯಿಂದ ದೊರೆತಿರ್ತಕ್ಕಂಥ ಒಂದು ವರ. ಪ್ರಥಮ ಪೂಜಿತನಾಗು, ಯಾವುದೇ ಸಮಾರಂಭಗಳಾಗಲಿ ನಿನ್ನನ್ನು ಪೂಜಿಸಿ ನಿನ್ನ ವಿಘ್ನ ನಿವಾರಕ ಅಂತ ಪ್ರಾರ್ಥನೆ ಮಾಡಿಕೊಂಡು ತದನಂತರ ಪ್ರಾರಂಭ ಆಗಲಿ ಅಂತ. ನಾವು ಈಗ ನೋಡ್ತಾ ಇರೋ ಗಣಪತಿ ಆನೆಯ ಮುಖ ಹೊಂದಿರತಕ್ಕಂಥ ಗಣಪತಿಗಿಂತ ಮೂಲ ಯಾವುದಪ್ಪ ಅಂದ್ರೆ ಪಿಳ್ಳಾರತಿ ಅಂತ ಕರಿತೀವಿ. ಪಿಳ್ಳಾರತಿ ಅಂದ್ರೆ ಸಗಣಿಯಿಂದ ಮಾಡಿರ್ತಕ್ಕಂತಹ ಒಂದು ಉಂಡೆ, ಅದ್ರ ಮೇಲೆ ಗರಿಕೆ ಪತ್ರಗಳನ್ನ ಸಿಗಿಸುವಂಥದ್ದು. ಇದು ಗಣಪನ ಪ್ರತಿರೂಪ ಅಂತಂದು ಪುರಾಣ ಕಾಲದಿಂದನೂ ಕೂಡ ಹೇಳ್ಕೊಂಡು ಬಂದಿರತಕ್ಕಂಥದ್ದು. ನಾವು ಇವತ್ತು ಗಣಪತಿಗೆ ಆ ಒಂದು ಗರಿಕೆಯಿಂದಲೇ 21 ಗರಿಕೆಯ ಇಂದಲೇ ಪೂಜಿಸಿ ಅವನನ್ನ ನಾವು ಪ್ರಾರ್ಥನೆ ಮಾಡೋದು ಪ್ರತೀತಿಗೆ ಬಂದಂಥದ್ದು. ತದನಂತರ ಕಾಲಕ್ರಮೇಣ ಆನೆಯ ರೂಪವನ್ನೇ ಧರಿಸಿ ಅದರಲ್ಲೇ ಶರೀರವನ್ನು ಸ್ಥಾಪನೆ ಮಾಡಿಸಿ ನಾವು ಮನರಂಜನೆ ಮುಖಾಂತರನೂ ಮಾಡ್ತೀವಿ, ಭಕ್ತಿಪೂರ್ವಕವಾಗೂ ಕೂಡ ಪೂಜಿಸ್ತಾ ಬಂದಿದ್ದೀವಿ. ಹೀಗಾಗಿ ಗಣಪತಿ ನಮಗೆ ಎಲ್ಲರಿಗೂ ಕೂಡ ಉತ್ತಮೋತ್ತಮವಾದ ಆಶೀರ್ವಾದ ನೀಡಲಿ ಅಂತಂದು ಹೇಳ್ತಾ ನನ್ನ ಎರಡು ಮಾತುಗಳನ್ನ ಮುಕ್ತಾಯ ಮಾಡ್ತೀನಿ.
ಬಸವರಾಜಪ್ಪನವರಿಗೆ ಧನ್ಯವಾದಗಳು. ಈ ಕಾರ್ಯಕ್ರಮದಲ್ಲಿ ಈ ಪುಸ್ತಕವನ್ನು ಬಿಡುಗಡೆ ಮಾಡೋದಕ್ಕೆ ಈ ರವೀನಾ ಬಿಲ್ಡರ್ಸ್ ಮತ್ತು ಡೆವಲಪರ್ಸ್ ಸಂಸ್ಥೆಯ ಸನ್ಮಾನ್ಯ ಶ್ರೀ ನಾರಾಯಣರವರು ಮತ್ತು ಅವರ ಮಗ ವಿನಯರವರು, ಅವರಿಬ್ಬರೂ ಕೂಡ ಉದಾರ ಮನಸ್ಸಿನಿಂದ ಧನಸಹಾಯವನ್ನು ಮಾಡಿ ಈ ಪುಸ್ತಕವನ್ನು ಪ್ರಕಟ ಮಾಡೋದಕ್ಕೆ ತುಂಬ ಸಹಕರಿಸಿದ್ದಾರೆ. ಅವರಿಗೆ ನಾನು ಅನಂತಪೂರ್ವವಾದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. ಈ ಕಾರ್ಯಕ್ರಮದಲ್ಲಿ ಹಾಜರಿದ್ದು ಈ ಒಂದು ಪುಟ್ಟ ಪುಸ್ತಕ ಬಿಡುಗಡೆ ಕಾರ್ಯಕ್ರಮಕ್ಕೆ ಸಹಕರಿಸಿದ ತಮ್ಮೆಲ್ಲರಿಗೂ ಕೂಡ ಒಂದು ಅನಂತ ಅನಂತ ವಂದನೆಗಳನ್ನು ಅರ್ಪಿಸ್ತಾ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.
ಸ್ನೇಹಿತರೆ, ಇವತ್ತು ಅಚಾನಕ್ಕಾಗಿ ಒಂದು ಪುಸ್ತಕ ಬಿಡುಗಡೆ ಸಮಾರಂಭದಲ್ಲಿ ಭಾಗಿಯಾಗಿದ್ದೇನೆ.
ಈಗಾಗಲೇ ಕೃತಿಯನ್ನು ಲೋಕಾರ್ಪಣೆ ಮಾಡಿ ನಮ್ಮ ಬಸವರಾಜಪ್ಪನವರು ಹಿರಿಯ ಚಿಂತಕರು ಬಹಳ ಚೆನ್ನಾಗಿ ಗಣಪನನ್ನು ಕುರಿತು ಮಾತನಾಡಿದ್ದಾರೆ. ಆಮೇಲೆ ಈ ಪುಸ್ತಕವನ್ನು ತರುವಂತಹ ಸಾಹಸದ ಕೆಲಸದಲ್ಲಿ ನಮ್ಮ ಶಂಕರಾನಂದರವರು ಬಹಳ ಕ್ರಿಯಾಶೀಲವಾಗಿ ಕೆಲಸ ಮಾಡಿದ್ದಾರೆ. ನಾನು ಒಳಗಿನ ಕಥೆಗಳನ್ನು ಓದಲಿಲ್ಲ, ಆದರೂ ಸಹ ಈ ಪುಸ್ತಕವನ್ನು ನೋಡಿದಾಗ ಬಹಳ ಖುಷಿಯಾಗುತ್ತೆ. ಒಂದು ಮುದ್ದಾದ ಮಗುವನ್ನು ಎತ್ಕೊಂಡಂತೆ, ಒಂದು ಹೂವನ್ನು ಎತ್ಕೊಂಡಂತಹ ಒಂದು ಸಂತೋಷ ಆಗುತ್ತೆ. ಇದರಲ್ಲಿ ಗಣಪನನ್ನು ಕುರಿತು 12 ಕಥೆಗಳು ಸೇರ್ಕೊಂಡಿವೆ. ಈ 12 ಕಥೆಗಳು ಕನ್ನಡದ ನೆಲೆಯಿಂದ ಬಂದಂತಹವಲ್ಲ, ಒಂದು ಮಾತ್ರ ಕನ್ನಡದ ನೆಲೆಯಿಂದ ಬಂದಿದ್ರು ಸಹ ಇಡೀ ನಮ್ಮ ಭಾರತ ದೇಶದ ಏನು ಪ್ರಾದೇಶಿಕವಾಗಿ, ಈ ಉದಾಹರಣೆ ಮಹಾರಾಷ್ಟ್ರದ ಒಂದು ಕಥೆ ಇದೆ, ಒರಿಸ್ಸಾದ ಒಂದು ಕಥೆ ಇದೆ, ಉತ್ತರ ಪ್ರದೇಶದ ಒಂದು ಜಾನಪದ ಕಥೆ ಇದೆ, ಗುಜರಾತಿನ ಜಾನಪದ ಕಥೆ ಇದೆ, ಬಿಹಾರದ ಜಾನಪದ ಕಥೆ ಇದೆ, ತಮಿಳುನಾಡು, ತೆಲಂಗಾಣ, ಆಂಧ್ರ ಪ್ರದೇಶ, ಮಧ್ಯಪ್ರದೇಶ, ಮಹಾರಾಷ್ಟ್ರ, ಆಮೇಲೆ ನಮ್ಮ ಪಕ್ಕದಲ್ಲೇ ಇರುವಂತಹ ನೇಪಾಳದ ಒಂದು ಕಥೆಯೂ ಸಹ ಇದೆ. ಹೀಗೆ ನಮ್ಮ ಭಾರತ ದೇಶದ ಏನು ಒಂದು ವೈವಿಧ್ಯ, ಭಾರತನೇ ಒಂದು ಉಪಖಂಡ ಇದ್ದಂಗೆ. ಏಕೆಂದರೆ ಭಾರತ ಒಂದು ದೇಶ ಅಲ್ಲ, ಒಂದು ದೇಶ ಆದರೂ ಸಹ ಈ ಭಾರತದಲ್ಲಿ ಹಲವು ದೇಶಗಳು ಇದ್ದಾಗೆ ಈ ಒಂದೊಂದು ಪ್ರಾಂತ್ಯನೂ ಒಂದೊಂದು ವಿಶಿಷ್ಟವಾದಂತಹ ಒಂದು ಸಂಸ್ಕೃತಿಯನ್ನ ಹೊಂದಿರುವಂತಹದ್ದು. ಹಾಗೆ ಗಣಪನ ಕಥೆಯನ್ನು ಸಹ ಇಲ್ಲಿ ವೈವಿಧ್ಯಮಯವಾದಂತಹ ರೀತಿಯಲ್ಲಿ ನಮ್ಮ ಲೇಖಕರಾದಂತಹ ಎಂ.ವಿ. ಶಂಕರಾನಂದರವರು ಸಂಗ್ರಹ ಮಾಡಿದ್ದಾರೆ. ನಿಜಕ್ಕೂ ಸಹ ಇದು ಬಹಳ ಸ್ತುತ್ಯವಾದಂತಹ ಕಾರ್ಯ. ಗಣಪನನ್ನ ನಾನು ಹೇಳ್ತಾ ಇದ್ದೆ ಹಿಂದೆ, ನಾನು ಒಂದ್ಸರಿ ಜ್ಞಾಪಕ ಬರ್ತಾ ಇದೆ, ನಮ್ಮ ಕರ್ನಾಟಕದ ಮುಖ್ಯಮಂತ್ರಿ ಆಗಿದ್ದಂತಹ ಶ್ರೀ ರಾಮಕೃಷ್ಣ ಹೆಗಡೆ ಅವರ ಧರ್ಮಪತ್ನಿಯವರು, ಅವರು ಇಡೀ ಜಗತ್ತಿನ ಯಾವುದೇ ದೇಶಕ್ಕೆ ಹೋಗಲಿ ಆ ದೇಶದ ಒಂದು ಗಣಪನನ್ನ ತಂದು ತಮ್ಮ ಮನೆಯಲ್ಲಿ ಮ್ಯೂಸಿಯಂ ಟೈಪು ಇಟ್ಕೊತಾ ಇದ್ರು. ಅಂದ್ರೆ ವೈವಿಧ್ಯಮಯವಾದಂತಹ ಗಣಪನ ಮೂರ್ತಿಗಳನ್ನ ನಮ್ಮ ರಾಮಕೃಷ್ಣ ಹೆಗಡೆಯವರ ಧರ್ಮಪತ್ನಿಯವರು ಸಂಗ್ರಹ ಮಾಡಿದರು. ಹಾಗೆ ನಮ್ಮ ಶಂಕರಾನಂದ ಅವರು ನಮ್ಮ ಭಾರತ ಉಪಖಂಡದ 12 ಪ್ರಾಂತ್ಯಗಳ ಭಾಗಗಳ ವೈವಿಧ್ಯಮಯವಾದಂತಹ ಕಥೆಗಳನ್ನ ಈ ಒಂದು ಕೃತಿಯಲ್ಲಿ ಸಂಗ್ರಹ ಮಾಡಿದ್ದಾರೆ. ನಿಜಕ್ಕೂ ಸಹ ಇದು ಬಹಳ ಒಳ್ಳೆಯ ಕೆಲಸ. ಮಕ್ಕಳಿಗೆ, ಆಮೇಲೆ ತಾಯಂದಿರಿಗೆ, ಆಮೇಲೆ ತಂದೆಗಳಿಗೆ ಇದನ್ನು ಓದಲಿಕ್ಕೆ ಒಂದು ನಮ್ಮ ಪರಂಪರೆಯನ್ನ, ಸಂಸ್ಕೃತಿಯನ್ನ, ಶೈವ ಸಂಸ್ಕೃತಿಯನ್ನ ಅರ್ಥ ಮಾಡ್ಕೊಳ್ಳಿಕ್ಕೆ ಈ ಗ್ರಂಥ ತುಂಬಾ ಸಹಕಾರಿಯಾಗುತ್ತೆ. ಮತ್ತೆ ಈ ಗ್ರಂಥ ಲೋಕಾರ್ಪಣೆ ಆಗಲಿಕ್ಕೆ ಅಥವಾ ಓದುಗರ ಕೈಗೆ ಸಿಗಲಿಕ್ಕೆ ನಮ್ಮ ನಾರಾಯಣ್ ಅವರು, ರವೀನಾ ಬಿಲ್ಡರ್ಸ್ ಸಂಸ್ಥೆಯವರು ಅವರು ಬಹಳ ಉದಾರವಾಗಿ ಧನ ಸಹಾಯವನ್ನು ಮಾಡಿದ್ದಾರೆ. ಮತ್ತು ಈ ಕೃತಿಯನ್ನು ಮುದ್ರಿಸಿ ಓದುಗರ ಕೈಗೆ ಕೊಡಲಿಕ್ಕೆ ಅವರು ಒಂದಷ್ಟು ತಮ್ಮ ಸೇವೆಯನ್ನು ಸಲ್ಲಿಸಿದ್ದಾರೆ. ಹಾಗಾಗಿ ನಾನು ಈ ಕೃತಿಯ ರಚನೆಕಾರರಾದಂತಹ ಶ್ರೀ ಶಂಕರಾನಂದ ಮತ್ತು ಈ ಕೃತಿಯ ಲೋಕಾರ್ಪಣೆಗೆ, ಪ್ರಕಟಣೆಗೆ ಒಂದಷ್ಟು ಆರ್ಥಿಕ ಶಕ್ತಿಯನ್ನ ತುಂಬಿದಂತಹ ನಾರಾಯಣರವರನ್ನ ನಾನು ಅಭಿನಂದಿಸ್ತೀನಿ. ಇದು ಹೆಚ್ಚು ಮುದ್ರಣ ಆಗಿ ಎಲ್ಲರ ಕೈಗೆ, ಎಲ್ಲ ಓದುಗರ ಕೈಗೆ ಸಿಗಬೇಕು. ಇವತ್ತು ನಮ್ಮ ಗೆಳೆಯರ ರಮೇಶ್ ಅವರು ಹೇಳ್ತಾ ಇದ್ರು, ಓದುವ ಸಂಸ್ಕೃತಿ ತುಂಬಾ ಕಡಿಮೆ ಆಗ್ತಾ ಇದೆ ಅನ್ನುವಂತಹ ಮಾತನ್ನು ಹೇಳಿದ್ರು. ನನ್ನ ಅನಿಸಿಕೆ, ಓದುವ ಸಂಸ್ಕೃತಿ ಕಡಿಮೆ ಆಗಿಲ್ಲ, ಓದುಗರಿಗೆ ಒಳ್ಳೆಯ ಪುಸ್ತಕವನ್ನ ತಲುಪಿಸುವಂತಹ ವ್ಯವಸ್ಥೆಯ ಕೊರತೆ ನಮ್ಮಲ್ಲಿ ಇದೆ ಅಂತ ಅನ್ಸುತ್ತೆ. ಹಾಗಾಗಿ ನಮ್ಮ ತುಮಕೂರು ಜಿಲ್ಲೆ ಹೇಗಿದೆ ಅಂತಂದ್ರೆ, ಅನ್ನದಾಸೋಹ, ಈಗ ಸಿದ್ಧಗಂಗಾ ಮಠ ಇದೆಯಲ್ಲ, ತ್ರಿವಿಧ ದಾಸೋಹದ ನೆಲೆ ಅಂತ ಕರಿತೀವಿ. ಈಗ ನಾವು ಇನ್ನೊಂದು ಒಂದು ಹೆಜ್ಜೆ ಮುಂದೆ ಹೋಗಿ ಪುಸ್ತಕ ದಾಸೋಹ ಅಂದ್ರೆ ಅನ್ನದಾಸೋಹ, ವಿದ್ಯಾದಾಸೋಹ ಅಥವಾ ಧರ್ಮ ದಾಸೋಹ ಈಗ ನಾವು ಏನ್ ಮಾಡ್ತಾ ಇದೀವಿ, ಅದೇ ನಿಟ್ಟಿನಲ್ಲಿ ಪುಸ್ತಕ ದಾಸೋಹ ಅನ್ನುವಂತಹ ಒಂದು ಪರಿಕಲ್ಪನೆಯನ್ನ ನಾವು ರೂಢಿಗೆ ತರಬೇಕು. ಯಾರು ತಮ್ಮ ಮನೆಗೆ ಬಂದಂತಹವರಿಗೆ ಒಂದು ಪುಸ್ತಕವನ್ನ ಕಾಣಿಕೆಯಾಗಿ ಕೊಡುವಂತಹ, ಅಥವಾ ಯಾವುದೋ ಮದುವೆ ಅಥವಾ ನಾಮಕರಣ ಮತ್ತೆ ಬೇರೆ ಬೇರೆ ಕಾರ್ಯಕ್ರಮಗಳಿಗೆ ಹೋದಾಗ ಅಲ್ಲಿ ಯಾವುದೋ ಒಂದು ಹಣವನ್ನು ಕೊಡೋದಕ್ಕೆ ಅಥವಾ ಯಾವುದೋ ಒಂದು ಪಾತ್ರೆಯನ್ನು ಕೊಡೋದ್ರ ಬದಲಾಗಿ ಒಂದು ಪುಸ್ತಕವನ್ನು ಕೊಡೋದ್ರ ಮೂಲಕ ನಾವು ಪುಸ್ತಕ ಸಂಸ್ಕೃತಿಯನ್ನು ಬೆಳೆಸಬಹುದು. ಪುಸ್ತಕ ದಾಸೋಹ ಅನ್ನುವಂತಹ ಒಂದು ಪರಿಕಲ್ಪನೆಯನ್ನ ನಾವು ಹೊಸದಾಗಿ ರೂಢಿಗೆ ತಂದ್ರೆ ಬಹಳ ಒಳ್ಳೆಯದು ಅಂತೇಳಿ ನನ್ನ ಭಾವನೆ. ನಮ್ಮ ಕರ್ನಾಟಕ ಸರ್ಕಾರದ ಅನೇಕ ಮಂತ್ರಿಗಳು, ನೀವು ಹಾರ ತುರಾಯಿ ನಮಗೆ ಬೇಕಾಗಿಲ್ಲ, ನೀವು ಒಂದು ಪ್ರೀತಿಯ ಒಂದು ಪುಸ್ತಕ ಕೊಡಿ ಅನ್ನುವಂತಹ ಮಾತನ್ನ ಹೇಳಿದ್ದನ್ನ ನಾನು ಕೇಳಿದ್ದೇನೆ. ಹಾಗೆ ನಾವು ಸಹ ಈ ಪುಸ್ತಕ ಸಂಸ್ಕೃತಿಯನ್ನ ಬೆಳೆಸುವ ನಿಟ್ಟಿನಲ್ಲಿ ಈ ಪುಸ್ತಕ ದಾಸೋಹ ಅನ್ನುವಂತಹ ಪರಿಕಲ್ಪನೆಯನ್ನ ಜಾರಿಗೆ ತರುವಂತಹ, ಅನುಷ್ಠಾನಗೊಳಿಸುವಂತಹ ಪ್ರಯತ್ನ ಮಾಡಬೇಕು. ಈ ತರ ಇದೊಂದು ಪ್ರಯತ್ನ ಆದರೆ ಬಹುಶಃ ಪುಸ್ತಕ ಸಂಸ್ಕೃತಿ ಹೆಚ್ಚು ಹೆಚ್ಚು ಚಾಲನೆಗೆ ಬರ್ತದೆ, ಅದು ದೊಡ್ಡದಾಗಿ ಬೆಳೆಯುತ್ತೆ. ಬಹುಶಃ ಪ್ರತಿಯೊಂದು ಪುಸ್ತಕಕ್ಕೆ ಅದರದೇ ಆದಂತಹ ಓದುಗರು ಇದ್ದೇ ಇರ್ತಾರೆ. ಸುಮಾರು ನಮ್ಮಲ್ಲಿ 7 ಕೋಟಿ ಕನ್ನಡಿಗರು ಇದ್ದಾರೆ ಅಂತ ಹೇಳ್ತೀವಿ. ಆದರೆ ನಾವು ಪ್ರಿಂಟ್ ಮಾಡಿಸುವಂತಹ ಪುಸ್ತಕ 1,000ವೋ 2,000ವೋ ಇರ್ತವೆ. ಹಾಗಾಗಿ ಪುಸ್ತಕ ಹೆಚ್ಚು ಜನರಿಗೆ ತಲುಪಬೇಕಾದ್ರೆ ಆ ಪುಸ್ತಕವನ್ನ ತಲುಪಿಸುವಂತಹ ಒಂದು ವಿತರಣೆಯ ಜಾಲವನ್ನ ನಾವು ಒಳ್ಳೆಯ ರೀತಿಯಿಂದ ಮಾಡಬೇಕಾಗ್ತದೆ. ಹಾಗಾಗಿ ಈ ನಿಟ್ಟಿನಲ್ಲಿ ಈ ಒಂದು ನಮ್ಮ ನಾರಾಯಣ್ ಮಾಡಿರುವಂತಹ ಕೆಲಸ ಬಹಳ ಅಭಿನಂದನೀಯವಾದಂತಹ ಕೆಲಸ. ಈ ಪುಸ್ತಕ ದಾಸೋಹ ನಿಟ್ಟಿನಲ್ಲಿ ನಾವೆಲ್ಲರೂ ಹೆಜ್ಜೆಗಳನ್ನು ಇಡೋಣ ಅನ್ನುವಂತಹ ಮಾತನ್ನು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಎಲ್ರಿಗೂ ನಮಸ್ಕಾರ.
ಎಲ್ರಿಗೂ ನಮಸ್ಕಾರ. ನನಗೆ ಈ ಪುಸ್ತಕ ಮಾಡಲಿಕ್ಕೆ, ಪುಸ್ತಕ ಹೊರತರಲಿಕ್ಕೆ ಸಹಾಯಕ್ಕೆ ನಮ್ಮ ಸ್ನೇಹಿತರಾದಂಥ ಶಂಕರಾನಂದ್ ಅವರು, ಸರ್ ನಾನು ಈಗ ಈ ವರ್ಷದ 2025ನೇ ಇಸ್ವಿಯ ಗಣಪತಿ ಮತ್ತು ಗೌರಿ ಹಬ್ಬದ ಪ್ರಯುಕ್ತ ಒಂದು ಪುಸ್ತಕವನ್ನು ನಾನು ಬರೀಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಅದಕ್ಕೆ ನನಗೆ ಸಪೋರ್ಟರ್ಸ್ ಅಂದರೆ ಸಹಾಯಕರು ಬೇಕು ಅಂತ ನನ್ನ ಹತ್ರ ವಿಷಯ ಪ್ರಸ್ತಾಪ ಮಾಡಿಟ್ರು. ನನಗೆ ಒಂದು ರೀತಿಯ ಕುತೂಹಲ ಆಯಿತು. ಆಗ ನಾನು ಯಾವ ವಿಚಾರವಾಗಿ ನೀವು ಬರೀಬೇಕು ಅಂತಿದ್ದೀರಾ ಅಂತ ಹೇಳಿ ಅವ್ರ ಹತ್ರ ಪ್ರಸ್ತಾಪವನ್ನು ಮಾಡಿದೆ. ಆಗ ಅವರು, ಸರ್ ನಾನು ಗಣೇಶನ ಬಗ್ಗೆ ನಾನು ಬರೀಬೇಕು ಅಂತ ಹೇಳಿ ಹೇಳಿದ್ರು. ನಾನು ಅವ್ರ ಹತ್ರ ಚರ್ಚೆ ಮಾಡಿದೆ. ಗಣೇಶನ ಬಗ್ಗೆ ನೀವು ಬರೆಯೋದಾದರೆ ಗಣೇಶನ ಬಗ್ಗೆ ಕತೆಗಳು ಸ್ಥಳೀಯವಾಗಿ ಎಲ್ಲರಿಗೂ ಅದು ಗೊತ್ತಿರೋದನ್ನೇ, ಆ ಥರದ್ದವಾದ ಕತೆಗಳ ಬದಲಾಗಿ ಗಣೇಶನ ಜಾನಪದ ಕತೆಗಳು, ಆಮೇಲೆ ಈ ನಮ್ಮ ರಾಜ್ಯದಲ್ಲಿ ಇರ್ತಕ್ಕಂಥ ಕತೆಗಳು ಎಲ್ಲರಿಗೂ ಸಾಮಾನ್ಯವಾಗಿ ತಿಳಿದೇ ಇದೆ. ಇದು ಬೇರೆ ಬೇರೆ ರಾಜ್ಯಗಳಲ್ಲಿ, ಬೇರೆ ಬೇರೆ ಊರುಗಳಲ್ಲಿ, ಮತ್ತು ನಮ್ಮಲ್ಲದೆ ಹೊರದೇಶಗಳಲ್ಲಿ ಜನಪದ ಕತೆಗಳು ಯಾವ್ಯಾವ ರೀತಿ ಇದೆ ಅನ್ನೋದನ್ನು ದಯವಿಟ್ಟು ನೀವು ಸಂಗ್ರಹಣ ಮಾಡಿ ನೀವು ಇವೆಲ್ಲವನ್ನು ಕತೆ ರೂಪದಲ್ಲಿ ತಂದರೆ ಖಂಡಿತವಾಗಿಯೂ ಇದು ತುಂಬ ಜನಕ್ಕೆ ಎಲ್ಲರಿಗೂ ಕೂಡ ಒಂದು ಅನುಕೂಲ ಆಗುತ್ತೆ. ಬೇರೆ ಬೇರೆ ಪ್ರಾಂತ್ಯಗಳಲ್ಲಿ, ಬೇರೆ ಬೇರೆ ರಾಜ್ಯಗಳಲ್ಲಿ ಗಣೇಶನ ಬಗ್ಗೆ ಇರ್ತಕ್ಕಂಥ ಜನಪದ ಕಥೆಗಳು ಎಲ್ಲರಿಗೂ ಕೂಡ ತಿಳಿಯುತ್ತೆ. ಆ ನಿಟ್ಟಿನಲ್ಲಿ ನೀವು ದಯಮಾಡಿ ಕಾರ್ಯಪ್ರವೃತ್ತರಾಗಿ ಕಥೆಗಳನ್ನು ಬರೆಯೋದಕ್ಕೆ ನೀವು ಪ್ರಾರಂಭಿಸಿ. ಇದಕ್ಕೆ ಏನು ಬೇಕು ಅನುಕೂಲವನ್ನು ದೈವ ಕೃಪೆಯಿಂದ ನಾನು ಮಾಡಿಕೊಡ್ತೀನಿ, ನಾನು ನಿಮಗೆ ಸಪೋರ್ಟಾಗಿ ಇರ್ತೀನಿ ಅಂತ ಹೇಳಿ ಅವರಿಗೆ ಅವತ್ತೇನೆ ಒಂದು ಬೇರೆಯವರು ಬೇಡ, ನಾನೇನೆ ನಮ್ಮ ಕಂಪ್ನಿ ಕಡೆಯಿಂದಲೇ ಮಾಡಿಕೊಡ್ತೀವಿ ಅಂತ ಹೇಳಿ ಅವರಿಗೆ ಒಂದು ಭರವಸೆ ಕೊಟ್ಟೆ. ಆ ನಿಟ್ಟಿನಲ್ಲಿ ಸಂಪೂರ್ಣವಾದ ಸಹಕಾರವನ್ನು ನಾನು ಅವರಿಗೆ ನೀಡಿದ್ದೀನಿ. ಅವರೂ ಕೂಡ ಎಲ್ಲರ ಅಭಿಪ್ರಾಯದಂತೆ ಬೇರೆ ಬೇರೆ ರಾಜ್ಯಗಳಲ್ಲಿ, ಬೇರೆ ಬೇರೆ ಪ್ರಾಂತ್ಯಗಳಲ್ಲಿ ಜಾನಪದ ಕಥೆಗಳು ಗಣೇಶನ ವಿಚಾರವಾಗಿ ಏನೇನಿದೆ ಅವೆಲ್ಲವನ್ನೂ ಕೂಡ ವಿಷಯ ಸಂಗ್ರಹಣೆ ಮಾಡಿ ಅವರು ಅದನ್ನು 12 ಕಥೆಗಳ ರೂಪದಲ್ಲಿ, ಪುಸ್ತಕ ರೂಪದಲ್ಲಿ ಅವರು ಹೊರತಂದಿದ್ದಾರೆ. ಅದು ನನಗೆ ಬಹಳ ಸಂತೋಷ. ಆಮೇಲೆ ಮುಖಪುಟ ಆಯ್ಕೆ ಪ್ರತಿಯೊಂದು ಎಲ್ಲವನ್ನೂ ಕೂಡ ಆಯ್ಕೆಯ ವಿಚಾರದಲ್ಲಿ ಎಲ್ಲವೂ ಸಂಪೂರ್ಣವಾಗಿ ಅವರಿಗೆ ಬಿಟ್ಟಿದ್ವಿ. ಮುಖಪುಟ ಕೂಡ ಅವರು ಇದೇ ರೀತಿಯೇ ಇದ್ದರೆ ತುಂಬ ಚೆನ್ನಾಗಿರುತ್ತೆ ಮತ್ತು ತುಂಬ ಆಕರ್ಷಣೀಯವಾಗಿರುತ್ತೆ ಅಂತ ಹೇಳಿ ತುಂಬ ಚೆನ್ನಾಗಿ ಪುಸ್ತಕವನ್ನು ಹೊರತಂದಿದ್ದಾರೆ. ಅವರಿಗೆ ಅನಂತ ಅನಂತ ಧನ್ಯವಾದಗಳನ್ನು ನಮ್ಮೆಲ್ಲರ ಕಡೆಯಿಂದ ಮತ್ತು ನನ್ನ ಕಡೆಯಿಂದ ನಾನು ಅವರಿಗೆ ಸಲ್ಲಿಸ್ತಾ ಇದ್ದೀನಿ.
ಹೇಳಿ ಸರ್.
ಗಣಪತಿಯ ಜಾನಪದ ಕಥೆಗಳು ಈ ಪುಸ್ತಕದ ಬಿಡುಗಡೆ ಸಮಾರಂಭದಲ್ಲಿ ಹಾಜರಿದ್ದು ತಮ್ಮ ಅಮೂಲ್ಯವಾದ ಸಹಕಾರವನ್ನು ನೀಡಿರುವಂತಹ ಎಲ್ಲ ಸಹೃದಯಿ ಗೆಳೆಯರಿಗೆ ಅನಂತಾನಂದ ವಂದನೆಗಳನ್ನು ಅರ್ಪಿಸುತ್ತಿದ್ದೇನೆ. ನಮಸ್ಕಾರ.
ಇದ್ರದ್ದು ಓದಿದ್ದಾದ್ಮೇಲೆ ಇಲ್ಲೇ ಆಫೀಸಲ್ಲೇ.